ಹಲೋ ಫ್ರೆಂಡ್ಸ್, ಇವತ್ತು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ತಮಗೆಲ್ಲ ಗೊತ್ತಿರೋ ಹಾಗೆ ಗರ್ಭ ಗರ್ಭಚೀಲದ ಮಧ್ಯಭಾಗದಲ್ಲಿ, ಅಂದರೆ ಎಂಡೋಮೆಟ್ರಿಯಂ ಒಳಗಡೆ ನಿಲ್ಲಬೇಕು. ಹಾಗಾದಾಗ ಮಾತ್ರ ಗರ್ಭ ಬೆಳೀತದೆ ಮತ್ತು 9 ತಿಂಗಳವರೆಗೂ ಕಂಟಿನ್ಯೂ ಆಗ್ತದೆ. ಕೆಲವೊಮ್ಮೆ ಅನೇಕ ಕಾರಣಗಳಿದೆ. ಎಂಬ್ರಿಯೋದ ಸಮಸ್ಯೆ ಇರ್ಬೋದು, ಟ್ಯೂಬಲ್ ಸಮಸ್ಯೆ ಇರ್ಬೋದು. ಈ ಟ್ಯೂಬ್ನಲ್ಲೇ, ಗರ್ಭನಾಳದಲ್ಲೇ ಗರ್ಭ ನಿಂತು ಬಿಡ್ತದೆ. ಆವಾಗ ಏನಾಗ್ತದೆ, ಗರ್ಭನಾಳದಲ್ಲಿ ಜಾಸ್ತಿ ಜಾಗ ಇರೋದಿಲ್ಲ. ಹಾಗಾಗಿ ಗರ್ಭ ಬೆಳಿಬೇಕಾದ್ರೆ ಎಷ್ಟೋ ಸಾರಿ ಈ ಟ್ಯೂಬ್ ಒಡೆದೋಗ್ತದೆ. ಅದಕ್ಕೆ ನಾವು ರಪ್ಚರ್ ಎಕ್ಟೋಪಿಕ್ ಅಂತ ಹೇಳ್ತೀವಿ. ಸೊ ಗರ್ಭಚೀಲದ, ಅಂದರೆ ಎಂಡೋಮೆಟ್ರಿಯಂನ ಒಳಗಡೆ ಬಿಟ್ಟು ಬೇರೆ ಎಲ್ಲೇ ಯಾವುದೇ ಜಾಗ, ಗರ್ಭನಾಳದಲ್ಲಾಗಲಿ ಅಥವಾ ಕೆಲವೊಮ್ಮೆ ಸರ್ವಿಕ್ಸಲ್ಲಾಗಲಿ ಅಥವಾ ಸಿಸೇರಿಯನ್ ಮಾಡದಿರ್ತಕ್ಕಂಥ ಜಾಗದಲ್ಲಿ ಗರ್ಭ ನಿಂತ್ಕೊಂಡ್ರೆ, ಅಥವಾ ಕೆಲವೊಮ್ಮೆ ಓವರಿಗಳಲ್ಲಿ, ರೇರ್ ಅದು, ಬಟ್ ಕೆಲವೊಮ್ಮೆ ಆ ಥರ ಗರ್ಭ ನಿಂತಾಗ ಅದನ್ನು ನಾವು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೇವೆ. ಸೊ ಇದು ಯಾಕಾಗ್ತದೆ? ಈ ಮೊದಲು ಹೇಳಿದಂಗೆ ಸಾಕಷ್ಟು ಕಾರಣಗಳಿದೆ. ಎಷ್ಟೋ ಸಾರಿ ಕಾರಣ ಟ್ಯೂಬ್ ಸಮಸ್ಯೆ ಅಂತ ಹೇಳ್ತೀವಿ. ಆದರೆ ಟ್ಯೂಬಲ್ಲಿ ಸಮಸ್ಯೆ ಅಲ್ಲ, ಅದು ಭ್ರೂಣದಲ್ಲಿ ಸಮಸ್ಯೆ ಇರ್ತದೆ. ಅಂದರೆ ಅಬ್ನಾರ್ಮಲ್ ಕ್ರೋಮೋಸೋಮ್ ಇದ್ದಾಗ ಕೂಡ ಅದು ಎಕ್ಟೋಪಿಕ್ ಆಗೋ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಸೊ ನಾವು ಏನು ಮಾಡಬೇಕು? ಯಾರಿಗೆ ಎಕ್ಟೋಪಿಕ್ ಆಗೋ ಸಾಧ್ಯತೆಗಳಿದೆ? ರಿಸ್ಕ್ ಫ್ಯಾಕ್ಟರ್ ಇರ್ತಕ್ಕಂಥ ಪೇಷಂಟ್ಗಳು ಈ ಮೊದಲು ಯಾವುದಾದ್ರೂ ಪ್ರೊಸೀಜರ್ ಆಗಿದ್ದರೆ ಅಥವಾ ಟ್ಯೂಬರ್ಕ್ಲೋಸಿಸ್ ಆಗಿದ್ದರೆ ಅಥವಾ ಯಾವುದಾದ್ರೂ ಗರ್ಭನಾಳದ ಸರ್ಜರಿಗಳಾಗಿದ್ದರೆ ಅವರಿಗೆ ರಿಸ್ಕ್ ಜಾಸ್ತಿ ಇರ್ತದೆ. ಹಾಗೆ ನೋಡಿದರೆ ನಾನು ನನ್ನ ಪ್ರಾಕ್ಟೀಸಲ್ಲಿ ನೋಡೋದು, ಯಾರಿಗೆ ಲೋ ರಿಸ್ಕ್ ಪೇಷಂಟ್ಸ್ ಅಂತೀವಿ ಅವ್ರ ಹತ್ರನೇ ಎಕ್ಟೋಪಿಕ್ ಆಗೋ ಸಾಧ್ಯತೆಗಳು ಭಾಳ ಇದೆ. ಹಾಗಾಗಿ ನಾವು ಏನು ಮಾಡಬೇಕು? ಯಾವುದೇ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದ ತಕ್ಷಣ ನಾವು 5-6 ವಾರಗಳಲ್ಲಿ, ಅಂದರೆ ಇವತ್ತು ಪ್ರೆಗ್ನೆನ್ಸಿ, ಇವತ್ತು ಮುಟ್ಟು ಬರಬೇಕಿತ್ತು, ಬಂದಿಲ್ಲ, ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಂಡಿದ್ದೀವಿ, ಪಾಸಿಟಿವ್ ಬಂದಿದೆ ಅಂದರೆ ಆ ಒಂದು ವಾರದೊಳಗಡೆ ಒಂದು ಮೊದಲ ಸ್ಕ್ಯಾನ್ ಮಾಡೋದು ಬಹಳ ಇಂಪಾರ್ಟೆಂಟು. ಭಾಳ ಜನರಿಗೆ ಕಲ್ಪನೆ ಏನಿದೆ ಅಂದರೆ, ಇಷ್ಟು ಬೇಗ ಸ್ಕ್ಯಾನ್ ಮಾಡಿದ್ರೆ ಏನೂ ಗೊತ್ತಾಗೋದಿಲ್ಲ, ಸೊ ಹಾಗಾಗಿ ನಾವು 3ನೇ ತಿಂಗಳಲ್ಲಿ, 6ನೇ ತಿಂಗಳಲ್ಲೇ ಒಮ್ಮೆಲೆ ಹೋಗಿ ನಾವು ಸ್ಕ್ಯಾನ್ ಮಾಡಿಸ್ಕೊಳ್ಳೋಣ ಅಂತ. ಮೊಟ್ಟ ಮೊದಲನೇ ಸ್ಕ್ಯಾನ್ ನಾವೇನು 6 ವಾರದಲ್ಲಿ ಸ್ಕ್ಯಾನ್ ಮಾಡ್ತೀವಿ, ಅದು 2-3 ಕಾರಣಗಳಿಗೆ ಮಾಡ್ತೀವಿ. That is a most important thing is ectopic ಪ್ರೆಗ್ನೆನ್ಸಿನ ನಾವು ಕಂಡುಹಿಡಿಯೋಕ್ಕೆ. ಸೊ ಗರ್ಭದಲ್ಲಿ ಗರ್ಭಚೀಲದಲ್ಲಿ ಗರ್ಭ ನಿಂತಿದೆ ಅಂತ ನಮಗೆ ಗ್ಯಾರಂಟಿ ಆದರೆ ಎಕ್ಟೋಪಿಕ್ ಇಲ್ಲ ಅಂತ ಅರ್ಥ. So that is first scan. ಆನಂತರ ಹಾರ್ಟ್ ಬೀಟ್ ಚೆನ್ನಾಗಿದೆಯಾ ಅಥವಾ ಒಂದು ಪ್ರೆಗ್ನೆನ್ಸಿ ಇದೆಯಾ, ಎರಡು ಪ್ರೆಗ್ನೆನ್ಸಿ ಇದೆಯಾ, ಇದೆಲ್ಲವುದು ಬೇರೆ, ಮೊಟ್ಟ ಮೊದಲೇದು. ಎರಡನೇದು, ಈಗ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಡಯಾಗ್ನೋಸ್ ಮಾಡಿದಾಗ ನಮ್ಮಲ್ಲಿ ಇರ್ತಕ್ಕಂಥ ಆಪ್ಷನ್ಸ್ ಏನೇನು?
ನಾವೀಗ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಮಾಡಿದಾಗ ನಾವು ಬೀಟಾ HCG level ಅಂತ ಮಾಡ್ಕೋತೀವಿ. ಆನಂತರ ವಜೈನಲ್ ಸ್ಕ್ಯಾನ್, ಅಂದರೆ ಯೋನಿ ದ್ವಾರದ ಮೂಲಕ ಮಾಡ್ತಕ್ಕಂಥ ಸ್ಕ್ಯಾನ್ ಮಾಡಿ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಎಷ್ಟು ವಾರದ್ದಿದೆ, ಆ ಸೈಜ್ ಆಫ್ the ಅಡ್ನೆಕ್ಸಾ ಎಷ್ಟಿದೆ ಮತ್ತು ಒಳಗಡೆ ಆಲ್ರೆಡಿ ರಪ್ಚರ್ ಆಗಿದೆಯೋ ಆಗಿಲ್ವೋ ಅಂತ ನಾವು ಕಂಡುಹಿಡಿತೀವಿ. ಬಹಳಷ್ಟು ಸಾರಿ ಅನ್ಫಾರ್ಚುನೇಟ್ಲಿ ಏನಂತಂದರೆ ಆಲ್ರೆಡಿ ಗರ್ಭನಾಳ ಒಡೆದು ಪೇಷಂಟ್ ಶಾಕಲ್ಲಿ, ಅಂದರೆ ಆಲ್ರೆಡಿ ಒಳಗಡೆ ಸಾಕಷ್ಟು ರಕ್ತಸ್ರಾವ ಆದಮೇಲೆ ಕರ್ಕೊಂಬರ್ತಾರೆ. ಸೊ ಆವಾಗ ಏನಾಗ್ತದೆ, ನಾವು ಎಮರ್ಜೆನ್ಸಿ ಲ್ಯಾಪ್ರೋಸ್ಕೋಪಿ ಮಾಡಿ ಟ್ಯೂಬ್ ತೆಗೆದು ಬ್ಲಡ್ ಟ್ರಾನ್ಸ್ಫ್ಯೂಸ್ ಮಾಡೋದು, ICU admission ಮಾಡ್ತಕ್ಕಂಥ ಸಾಕಷ್ಟು ಸಾಧ್ಯತೆಗಳಿದೆ. ಮತ್ತು ಎಷ್ಟೋ ಸಾರಿ ಕೆಲವೊಂದು ಸಾರಿ ನಾವು ಪೇಷಂಟ್ ಕೂಡ ಕಳ್ಕೋಬೇಕಾದಂಥ ಅನ್ಫಾರ್ಚುನೇಟ್ ಪರಿಸ್ಥಿತಿ ಕೂಡ ಉದ್ಭವ ಆಗ್ತಿದೆ. ಹಾಗಾಗಿ ಮೊದಲೇ ಡಯಾಗ್ನೋಸ್ ಮಾಡೋದು ಬಹಳ ಒಳ್ಳೆಯದು. ಸೊ ನಿಮ್ಮ ವೈದ್ಯರು ಕೆಲವು ಕ್ರೈಟೀರಿಯಾ ಇದೆ, ಬೀಟಾ HCG level ಎಷ್ಟಿದೆ ಮತ್ತು ಅಡ್ನೆಕ್ಸಲ್ ಸೈಜ್ ಎಷ್ಟಿದೆ, ಅಥವಾ ಹಾರ್ಟ್ ಬೀಟ್ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲಿ ಹಾರ್ಟ್ ಬೀಟ್ ಬಂದಿದೆಯೋ ಇಲ್ಲೋ, ಈ ಥರ ಕೆಲವು ಕ್ರೈಟೀರಿಯಾಗಳನ್ನು ನೋಡಿ ಇದು ಆಪ್ರೇಷನ್ ಮಾಡಬೇಕಾ ಅಥವಾ ಮೆಡಿಕಲ್ ಮ್ಯಾನೇಜ್ಮೆಂಟ್ ಮಾಡಬೇಕಾ ಅಂತ. ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂದರೆ ಏನು ಅಂದರೆ ಇಂಜೆಕ್ಷನ್ಗಳು ಮತ್ತು ಟ್ಯಾಬ್ಲೆಟ್ಗಳ ಮುಖಾಂತರನೇ ಅಲ್ಲೇ ಎಕ್ಟೋಪಿಕ್ ಪ್ರೆಗ್ನೆನ್ಸಿನ ಕರಗಿಸುವಂಥದ್ದು. ಅದಕ್ಕೆ ನಾವು ಮೀಥೋಟ್ರೆಕ್ಸೇಟ್ ಅಂತ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಬಳಸ್ತಕ್ಕಂಥ ಇಂಜೆಕ್ಷನ್ ಅದು. ನಾವು ಅದನ್ನು ಒಂದು ನಿಯಮಿತ ಡೋಸಲ್ಲಿ ನಾವು ಬಳಸ್ತೇವೆ. ಅದು ಬಳಸಿ ಸಕ್ಸಸ್ ಆಗೋ ಸಾಧ್ಯತೆಗಳಿದೆ. ಆದರೆ ಮಿಥೋಟ್ರೆಕ್ಸೇಟ್ ಥೆರಪಿ ಮಾಡಬೇಕಾದರೂ ಕೂಡ ತಾವು ವೈದ್ಯರ ನಿಗಾವಣೆಯಲ್ಲೇ ಮಾಡಬೇಕಾಗ್ತದೆ ಒಂದು. ಎರಡನೇದು ಮತ್ತು ಆಸ್ಪತ್ರೆಯಲ್ಲೇ ಅಡ್ಮಿಟ್ ಇರಬೇಕಾಗ್ತದೆ. ಮತ್ತು ಕೆಲವೊಮ್ಮೆ ಎಲ್ಲರಿಗೂ ಮೆಡಿಕಲ್ ಮ್ಯಾನೇಜ್ಮೆಂಟ್ ಕೆಲಸ ಮಾಡಲಿಕ್ಕಿಲ್ಲ. ಸೊ ಹಾಗಾಗಿ ತಾವು ಸರ್ಜರಿ ಕೂಡ ರೆಡಿ ಇರಬೇಕಾಗ್ತದೆ. ಇನ್ನು ಸರ್ಜಿಕಲ್ ಆಪ್ಷನ್ಸ್ ಏನು? ಮೊಟ್ಟ ಮೊದಲನೇದಾಗಿ ಲ್ಯಾಪ್ರೋಸ್ಕೋಪಿ ಯಾವಾಗಲೂ ಒಳ್ಳೆಯದೇ. ಕೆಲವು ಪರಿಸ್ಥಿತಿಗಳಲ್ಲಿ ನಿಮಗೆ ಲ್ಯಾಪ್ರೋಸ್ಕೋಪಿ ಸಾಧ್ಯ ಆಗದೇ ಇರ್ಬೋದು ಅಥವಾ ಲ್ಯಾಪ್ರೋಸ್ಕೋಪಿ ಸೌಲಭ್ಯ ಇಲ್ಲದೇ ಇರ್ಬೋದು. ಈ ಎರಡು ಕಂಡೀಷನ್ಗಳಲ್ಲಿ ನಾವು ಓಪನ್ ಲ್ಯಾಪ್ರೋಟಮಿ ಅಂದರೆ ಓಪನ್ ಮಾಡಿ ಮಾಡ್ತಕ್ಕಂಥ ಆಪ್ರೇಷನ್ ಮಾಡಬೇಕಾಗ್ತದೆ. ಸೊ ಏನು ಮಾಡ್ತೀವಿ ನಾವು ಲ್ಯಾಪ್ರೋಸ್ಕೋಪಿಯಲ್ಲಿ ಅಂದರೆ, ಕೆಲವೊಂದು ಸಾರಿ ಟ್ಯೂಬ್ ಒಡೆದಿಲ್ಲ, ಒಳ್ಳೆ ಕಂಡೀಷನಲ್ಲೇ ಇದೆ ಅಂದರೆ ನಾವು ಮಿಲ್ಕಿಂಗ್ ಅಂತ ಮಾಡ್ತೀವಿ. ಅಂದರೆ ಅದನ್ನು ಗರ್ಭನಾಳದಲ್ಲಿ ನಿಂತಿರ್ತಕ್ಕಂಥ ಎಕ್ಟೋಪಿಕ್ ಪ್ರೆಗ್ನೆನ್ಸಿನ ತೆಗೆದು ಬಿಡ್ತೇವೆ, ಮಿಲ್ಕಿಂಗ್ ಅಂತ ಮಾಡ್ತೇವೆ. ಎರಡನೇದು ಸ್ಯಾಲ್ಪಿಂಜಾಟಮಿ ಅಂತ ಮಾಡ್ತೇವೆ. ಅಂದರೆ ನಾಳನ್ನು ಜಸ್ಟ್ ಕಟ್ ಮಾಡಿ ಆ ಪ್ರೆಗ್ನೆನ್ಸಿನ ಮಾತ್ರ ತೆಗಿತೀವಿ, ಆದರೆ ಆ ಗರ್ಭನಾಳನ್ನು ತೆಗೆಯೋದಿಲ್ಲ. ಇನ್ನೂ ಕೆಲವು ಕಂಡೀಷನ್ಗಳಲ್ಲಿ ಗರ್ಭನಾಳ ಈಗಾಗಲೇ ಒಡೆದೋಗಿದೆ, ಸಾಕಷ್ಟು ರಕ್ತಸ್ರಾವ ಆಗ್ತಾ ಇದೆ ಅಂದರೆ ಈ ಗರ್ಭನಾಳನ್ನೇ ನಾವು ತೆಗೆದು ಬಿಡ್ತೇವೆ. ಓಕೆ, ಇದು ಸಾಲ್ಪಿಂಜೆಕ್ಟಮಿ ಅಂತ ಹೇಳ್ತೇವೆ. ಸೊ ಆ ಪರಿಸ್ಥಿತಿಗೆ ಅನುಗುಣವಾಗಿ ಸ್ಯಾಲ್ಪಿಂಜೆಕ್ಟಮಿ, ಸ್ಯಾಲ್ಪಿಂಜಾಟಮಿ ಅಥವಾ ಮಿಲ್ಕಿಂಗ್ ಯಾವುದಾದ್ರೂ ಕಂಡೀಷನ್ ಯಾವುದಾದ್ರೂ ನಾವು ಮಾಡ್ಬೋದು. ಮತ್ತು ಇನ್ನು ನೆಕ್ಸ್ಟ್ ಪ್ರಶ್ನೆ ಏನು ಬರ್ತದೆ ಅಂದರೆ, ಒಂದು ಟ್ಯೂಬ್ ಹೋದ್ಮೇಲೆ ಪ್ರೆಗ್ನೆನ್ಸಿ ಆಗೋ ಸಾಧ್ಯತೆ ಇದೆಯಾ? ಸಹಜವಾಗಿ ಈ ಪ್ರಶ್ನೆ ಭಾಳ ಜನರಿಗೆ ಕಾಡ್ತದೆ.
ಒಂದು ಟ್ಯೂಬ್ ಹಾಳಾದ್ರೂ ಎರಡನೇ ಟ್ಯೂಬ್ ಚೆನ್ನಾಗಿದ್ದರೆ ತಾವು ಮತ್ತೆ ಸಹಜವಾಗಿ ಗರ್ಭ ಧರಿಸೋ ಸಾಧ್ಯತೆಗಳು ಚೆನ್ನಾಗೇ ಇರ್ತದೆ. ನಾನು ಸಾಕಷ್ಟು ಪೇಷಂಟ್ಗಳಲ್ಲಿ ನೋಡಿದ್ದೇನೆ. ಪ್ರೆಗ್ನೆನ್ಸಿ ರೇಟ್ಸ್ ಏನೋ ಆ್ಯಕ್ಚುಲಿ ಕಡಿಮೆ ಆಗೋದಿಲ್ಲ. ಅಂದರೆ ಮತ್ತೆ ತಾವು ಮೊದಲು ಒಂದು ಟ್ಯೂಬ್ ಕೆಲವೇ ಕೆಲವು ಕಂಡೀಷನ್ಗಳಲ್ಲಿ ನಾನು ಹೇಳಿದ್ದೆ ಹೀಗಾಗಿ ಟ್ಯೂಬರ್ಕ್ಲೋಸಿಸ್ ಆಗಿರ್ಬೋದು ಅಥವಾ ಕ್ಲಮಿಡಿಯಾ ಇನ್ಫೆಕ್ಷನ್ ಅಂತ ಆಗ್ತದೆ, ಅಥವಾ ಕೆಲವು ಎಂಡೋಮೆಟ್ರಿಯೋಸಿಸ್ ಅಂತ ಕೆಲವು ಸಂದರ್ಭಗಳಲ್ಲಿ ಎರಡೂ ಟ್ಯೂಬ್ ಹಾಳಾದಾಗ ಅಥವಾ ಹೈಡ್ರೋಸಾಲ್ಪಿಂಗ್ಸ್ ಅಂತ ಹೇಳ್ತೀವಿ, ಅಂಥ ಕಂಡೀಷನ್ಗಳಲ್ಲಿ ಈ ಟ್ಯೂಬು ಕೂಡ ಹಾಳಾದಾಗ ಮತ್ತೆ ಇದೇ ಟ್ಯೂಬ್ ಮತ್ತೆ ಇನ್ನೊಂದು ಟ್ಯೂಬಲ್ಲಿ ಎಕ್ಟೋಪಿಕ್ ಆಗೋ ಪ್ರೆಗ್ನೆನ್ಸಿ ಸುಮಾರು 10% ಇರ್ತದೆ. ಅಥವಾ ವೈದ್ಯರು ಈ ಎಕ್ಟೋಪಿಕ್ಗೆ ಸರ್ಜರಿ ಮಾಡೋ ಸಂದರ್ಭದಲ್ಲಿ ಇನ್ನೊಂದು ಟ್ಯೂಬ್ ಕೂಡ ಹಾಳಾಗಿದೆ, ಆ ಟ್ಯೂಬ್ ಉಳಿಸಿ ಏನೂ ಉಪಯೋಗ ಇಲ್ಲ ಅಂತ ಅನಿಸಿದರೆ ತಮ್ಮ ಅನುಮತಿ ಪಡೆದು ತಮ್ಮ ಜೊತೆ ಚರ್ಚೆ ಮಾಡಿ ಈ ಟ್ಯೂಬನ್ನು ಕೂಡ ಡಿಲಿಂಕ್ ಅಥವಾ ಕ್ಲಿಪ್ಪಿಂಗ್ ಅಂತ ಮಾಡ್ತೀವಿ, ಅದು ಮಾಡೋ ಸಾಧ್ಯತೆಗಳು ಇರ್ತವೆ. ಅಂಥ ಸಂದರ್ಭಗಳಲ್ಲಿ ಮಾತ್ರ ತಾವು IVFಗೆ ಹೋಗ್ಬೇಕಾಗ್ತದೆ. ಸೊ ಸಹಜವಾಗಿ ಯಾಕಂದರೆ ಎರಡು ಟ್ಯೂಬ್ ಹೋದ್ಮೇಲೆ ನಾರ್ಮಲ್ ಪ್ರೆಗ್ನೆನ್ಸಿ ಆಗೋ ಸಾಧ್ಯತೆ ಇರೋದಿಲ್ಲ. ಸೊ ತಾವು IVF ಪ್ರೆಗ್ನೆನ್ಸಿಗೆ ಹೋಗ್ಬೋದು. ಮತ್ತು ಕೆಲವ್ರಿಗೆ ಏನು ಡೌಟ್ ಇದೆ ಅಂದರೆ ಈ ಎರಡೂ ಟ್ಯೂಬ್ ತೆಗೆದ್ಮೇಲೆ IVFನು ಸಾಧ್ಯ ಆಗದೇ ಇರೋದು ಆಗೋದಿಲ್ಲ, ಸೊ ಇನ್ನು ಪ್ರೆಗ್ನೆಂಟ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡಿರ್ತಾರೆ. ಆ ಥರ ಏನೂ ಇಲ್ಲ. ಯಾಕಂತಂದರೆ ನಾವು ಅಂಡಾಣು ಬಿಡುಗಡೆ ಆದಮೇಲೆ ಆ ಅಂಡಾಣುನ ಅಂಡನಾಳದಲ್ಲಿ ತೆಗೆದುಕೊಂಡು ಬಂದು ಗರ್ಭಚೀಲದಲ್ಲಿ ಸೇರಿಸ್ತಕ್ಕಂಥ ಕೆಲಸ ಮಾತ್ರ ಈ ಅಂಡನಾಳದ್ದು. ಸೊ ನಾವು IVF ಅಲ್ಲಿ ಏನು ಮಾಡ್ತೀವಿ, ಅಂಡಾಶಯದಿಂದ ನೇರವಾಗಿ ಟ್ಯೂಬನ್ನು ಅಂಡಾಣುಗಳನ್ನ ತೆಗೆದು ಹೊರಗಡೆನೇ ಗರ್ಭ ಧರಿಸೋಂಗೆ ಮಾಡಿ ಆ ನಂತರ ನಾವು ನೇರವಾಗಿ ಗರ್ಭದಲ್ಲೇ ಹಾಕೋದ್ರಿಂದ IVFಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಸೊ ತಾವು IVF treatment ಆರಾಮಾಗಿ ತಾವು ಮಾಡಿಸ್ಕೋಬೋದು. ಸೊ ಟೇಕ್ ಹೋಮ್ ಮೆಸೇಜ್ ಈ ವಿಡಿಯೋದಿಂದ ತಾವೇನು ತೊಗೋಬೇಕಂದ್ರೆ, ಮೊಟ್ಟ ಮೊದಲನೇದಾಗಿ ಪ್ರೆಗ್ನೆನ್ಸಿ ಟೆಸ್ಟ್ ಬಂದ ತಕ್ಷಣವೇ ತಾವು ಹೋಗಿ ಒಂದು ಸ್ಕ್ಯಾನ್ ಮಾಡಿಸ್ಕೊಂಡು ಇದು ಗರ್ಭದಲ್ಲೇ ನಿಂತಿದೆ, ಗರ್ಭಚೀಲದಲ್ಲೇ ನಿಂತಿದೆ, ಗರ್ಭಾಶಯದ ಹೊರಗಡೆ ಇಲ್ಲ ಅಂತ ಒಂದು ಕನ್ಫರ್ಮ್ ಮಾಡ್ಕೋಬೇಕು. ನಂಬರ್ 2, ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಡಯಾಗ್ನೋಸ್ ಆದಾಗ ತಮ್ಮ ವೈದ್ಯರ ಜೊತೆ ಚರ್ಚೆ ಮಾಡಿ ಟ್ಯೂಬನ್ನು ಉಳ್ಸೋಕ್ಕೆ ಸಾಧ್ಯ ಆಗ್ತದೆಯೋ ಇಲ್ಲೋ, ಮೆಡಿಕಲ್ ಮ್ಯಾನೇಜ್ಮೆಂಟ್ ಮಾಡಬೇಕಾ ಅಥವಾ ಸರ್ಜಿಕಲ್ ಮ್ಯಾನೇಜ್ಮೆಂಟ್ ಮಾಡಬೇಕಾ ಅಂತ ತಾವು ಚರ್ಚೆ ಮಾಡಬೇಕು. ಮತ್ತು ಮೂರನೇದು, ಒಂದು ಸಾರಿ ಎಕ್ಟೋಪಿಕ್ ಆದಮೇಲೆ ಇನ್ನೊಂದು ಸಾರಿ ಎಕ್ಟೋಪಿಕ್ ಆಗೋ ಸಾಧ್ಯತೆ 10% ಇರ್ತದೆ. ಹಾಗಾಗಿ ತಾವು ಎಚ್ಚರ ವಹಿಸಬೇಕು. ಮತ್ತು ಕೆಲವೇ ಕೆಲವು ಸಂದರ್ಭಗಳಲ್ಲಿ ತಾವು IVF ಚಿಕಿತ್ಸೆ ಕೂಡ ಹೋಗ್ಬೋದು. ತಮಗೆ ಯಾವುದಾದ್ರೂ ಪ್ರಶ್ನೆ ಇದ್ದರೆ ಈ ಚಾಟ್ ಬಾಕ್ಸಲ್ಲಿ ತಾವು ಪ್ರಶ್ನೆ ಕೇಳ್ಬೋದು. ನಾನು ಸಮಯ ಸಿಕ್ಕಾಗೆಲ್ಲ ಉತ್ತರ ಹೇಳೋಕ್ಕೆ ಪ್ರಯತ್ನಿಸ್ತೇನೆ. Thank you.